ನಮಸ್ಕಾರ. ಇವತ್ತು ನಮ್ಮ Abalashrama ಕ್ಕೆ Dr Mohan Sharma ಅನ್ನೋರು ಇಲ್ಲಿಗೆ ಬಂದಿದ್ದಾರೆ. ನಮಗೆ ನಮ್ಮ ಸುಮಾಧ್ಯಮಕ್ಕೆ ಇವತ್ತು ಭೇಟಿ ನೀಡಿದ್ದಾರೆ. ಡಾಕ್ಟರ್ ಮೋಹನ್ ಶರ್ಮಾನವರು Abalashrama ಕ್ಕೆ ಬರ್ತಾ ಇರೋದೇನು ಹೊಸದೇನಲ್ಲ. Abalashrama ಕ್ಕೆ ಬಹಳ ದಿವಸಗಳಿಂದ ಬರ್ತಾ ಇದ್ದಾರೆ. ಅವರು is A good volunteer, ಜೊತೆಗೆ ಕೌನ್ಸಿಲರ್ ಕೂಡ ಅವರು. ಅವರು ನಮ್ಮ ಇದಕ್ಕೆ ಬಂದಿರೋದು ನಮ್ಮ ಸೌಭಾಗ್ಯ. ನಮ್ಮ ಸುಮಾಧ್ಯಮದ ಕಡೆಯಿಂದ ಅವರಿಗೆ ಸ್ವಾಗತ. ನಮಸ್ಕಾರ ಸರ್. ಹ್ಞೂ ಸುಮಾಧ್ಯಮದ ಇಲ್ಲಿ ಬಂದು ನೀವು ನಮ್ಮ ಇದ್ರನ್ನೆಲ್ಲ ಆ್ಯಕ್ಟಿವಿಟೀಸ್ ಎಲ್ಲ ತಾವು ನೋಡಿದ್ರಿ. ತಮಗೆ ತಮ್ಮ ಅಭಿಪ್ರಾಯ ಏನು, ನಮ್ಮ Abalashrama ದ ಆ್ಯಕ್ಟಿವಿಟೀಸ್ ಹೇಗೆ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ತಮ್ಮ ವಿವರಗಳನ್ನ ಹೇಳಬೇಕು ಅಂತ ನಾನು ನಿಮ್ಮನ್ನು ಕೇಳ್ಕೊತೀನಿ.
ಧನ್ಯವಾದಗಳು ಸರ್, thank you. ನಾನು ಸುಮಾರು ವರ್ಷಗಳಿಂದ Abalashrama ಬರ್ತಿದ್ದೀನಿ, Abalashrama ಜೊತೆ ಒಡನಾಟ ಇಟ್ಕೊಂಡಿದ್ದೀನಿ. ಇವತ್ತು ಬಂದು ನಾನು ಈ ಸುಮಾಧ್ಯಮ ಸೆಂಟರ್ ಪೂರ್ತಿ ನೋಡಿದೆ. ಅಲ್ಲಿ ಏನೇನು ಆ್ಯಕ್ಟಿವಿಟೀಸ್ ನಡೆಯುತ್ತೆ, ಯಾವ ಥರದ್ದು ಟ್ರೈನಿಂಗ್ ನಡೆಯುತ್ತೆ, ಯಾವ ಥರದ ಫೆಸಿಲಿಟಿ ಇದೆ, ಯಾವ್ಯಾವ ಥರದ ಅನುಕೂಲಗಳಿದೆ ಎಲ್ಲ ನೋಡಿದಾಗ ನನಗೆ ಈಗ ಒಂದು ನಾಲ್ಕೈದು ವರ್ಷದಿಂದ ಈ ಜಾಗ ನಾನು ನೋಡಿದ್ದೆ, ತಮ್ಮನ್ನು ಭೇಟಿ ಮಾಡಿದ್ದೆ. ನನಗೆ ಆಗನ್ಸಿದ್ದು, ಅಯ್ಯೋ ಇದೆಲ್ಲಿಗೆ ಹೋಗುತ್ತಪ್ಪ ಅನ್ನೋ ಒಂದು ಯೋಚನೆ ಇತ್ತು. ಏನಾಗುತ್ತೆ, ಏನು ಮುಂದಕ್ಕೆ ಯಾವ ಶೇಪ್ ತಗೊಳುತ್ತೆ ಅನ್ನೋದೊಂದು ಕಾಳಜಿ ಇತ್ತು. ಇವತ್ತು ನೋಡಿದಾಗ ನನಗೆ ವಾವ್ ಅಂತ ಅನ್ನಿಸ್ತು, ಬಹಳ ವಿಶೇಷ ಅನ್ನಿಸ್ತು. ಅಲ್ಲಿ ಮಕ್ಕಳು ಕಲಿತಿರೋರ ಜೊತೆ ಮಾತಾಡಿದೆ ನಾನು. ಎಲ್ಲ ಬಹಳ ಆಸಕ್ತಿಯಿಂದ ಬಂದಿರೋ ಮಕ್ಕಳು, ಮದುವೆ ಆದವರು, ಕಾಲೇಜ್ಗೆ ಹೋಗ್ತಿರೋ ಹುಡುಗಿರು, ಎಲ್ಲರೂ ಎಲ್ಲ ರೀತಿಯ ಬ್ಯಾಕ್ಗ್ರೌಂಡಲ್ಲೂ ಬಂದು ಮೀಡಿಯಾ ಬಗ್ಗೆ ಕಲಿತು video editing, recording, presentation, news anchoring, ಈ ಥರದ ಪ್ರತಿಯೊಂದು ಆ್ಯಂಗಲ್ಲೂ ಕಲಿತು ಒಳ್ಳೆ ಸಿಲೆಬಸ್ ಇಟ್ಕೊಂಡು ಅದನ್ನು ಹೇಳ್ಕೊಡೋಕ್ಕೆ ಒಳ್ಳೊಳ್ಳೆ ಸ್ಟಾಫ್ ಇಟ್ಕೊಂಡಿದ್ದೀರಿ. ಮಣಿಕಂಠ ಅಂತ ಕೇಪಬಲ್ ಜನ ನಿಮ್ಮಲ್ಲಿದ್ದಾರೆ. ನನಗೆ ಬಹಳ ಇಂಪ್ರೆಸ್ ಆಯಿತು, ಬಹಳ ಸಂತೋಷ ಆಯಿತು ನೋಡಿ, ಇಷ್ಟು ಚೆನ್ನಾಗಿ ಡೆವಲಪ್ ಆಗಿದೆಯಲ್ಲ, ಈ ಥರ ಆಗತ್ತೆ ಅಂತ ನಾಲ್ಕು ವರ್ಷದಿಂದ ಕೇಳಿದರೆ ನಾನು ಹೇಳಿ, ನಿಮಗೂ ಪ್ರಾಬ್ಲಿ ಗೊತ್ತಿರಲಿಲ್ಲ, ಗೊತ್ತಿಲ್ಲ, ನನಗಂತೂ ಐಡಿಯಾ ಇರಲಿಲ್ಲ. ಇವತ್ತು I am very pleasantly surprised, ಬಹಳ ಸಂತೋಷ. ಆಮೇಲೆ ಮೀಡಿಯಾ ಸೆಂಟರು ಅಲ್ಲಿ ಮಾಡ್ರು ನೀವು ಅಕೂಸ್ಟಿಕ್ಸ್ ಅರೇಂಜ್ಮೆಂಟು, ಕ್ಯಾಮರಾಗಳು, ಲೈಟಿಂಗು, ಪ್ರತಿಯೊಂದಕ್ಕೂ ಒಂದು ಆರ್ಗನೈಸ್ಡ್ ಟ್ರೈನಿಂಗ್ ಕೊಡ್ತಾ ಇದ್ವಿ. ಅದು ಆ ಮಕ್ಕಳನ್ನ ಮುಂದೆ ಮೀಡಿಯಾದಲ್ಲಿ ಕೆಲಸ ಮಾಡಲಿಕ್ಕೆ ಬಹಳ ಸಹಾಯ ಮಾಡುತ್ತೆ. ಇಲ್ಲ ಅವರದ್ದೇ ಸ್ಟುಡಿಯೋ ಮಾಡಿಕೊಂಡು ಅವರು ಕೆಲಸ ಮಾಡ್ಬೋದು. ಆಮೇಲೆ ಸ್ವಲ್ಪ ಪಕ್ಕಕ್ಕೆ ಬಂದರೆ ನಿಮ್ಮ ಫೋಟೋಶಾಪ್ ಫೋಟೋಶಾಪ್ ಜಾಗ ಎಷ್ಟು ಚೆನ್ನಾಗಿ ಎಲ್ಲ ಹೇಳ್ಕೊಡ್ತೀರಿ ಮಕ್ಕಳಿಗೆ, ಬಂದವ್ರಿಗೆ ಎಲ್ರಿಗೂ. ಇಷ್ಟೆಲ್ಲ ಆದಮೇಲೆ ಇದೆಲ್ಲ ನೀವು ಫ್ರೀಯಾಗಿ ಮಾಡ್ತೀರಿ. ಇದು ಸಾವಿರಾರು ರೂಪಾಯಿಗಳು ತಗೊಂಡು ಮಾ ತಗೊಂಡು ಮಾಡ್ಕೊಳ್ಳೋ ಮಾಡೋ ಸೆಂಟರ್ಗಳಿಗಿಂತ ಬಹಳ ವಿಶೇಷ. ಅದೇ Abalashrama ದ್ದು ಹಾಲ್ಮಾರ್ಕ್ ಅಂದ್ರೇ ಅದು ಸೇವೆ, ಸರ್ವಿಸ್. ಎಲ್ಲರೂ ಸರ್ವೀಸಲ್ಲಿದ್ದೀರಿ, ಎಲ್ಲರೂ ಸೇವೆಯಲ್ಲಿದ್ದೀರಿ. ಅದು ತುಂಬ ವ್ಯತ್ಯಾಸ ಮಾಡುತ್ತೆ ಜನಗಳಿಗೆ. ಬರೋರಿಗೆ ಒಳ್ಳೆ ವಾತಾವರಣ, ಬಹಳ ಸಂತೋಷದ ವಾತಾವರಣ. ಬಂದು ಇಲ್ಲಿ ಕೂತು ಕಲಿತು ಮುಂದೆ ಅವ್ರ ಜೀವನದಲ್ಲಿ ಅದನ್ನ ಅಳವಡಿಸ್ಕೊಂಡು ಬೇರೆ ಥರದ ಕೆಲಸಗಳು ಮಾಡಿಕೊಂಡು ಅವರು ಜೀವನದಲ್ಲಿ ಮುಂದುವರಿತಾರೆ. ಆಮೇಲೆ ನೀವು ಮಾಡ್ತಿರೋ ಇನ್ನೊಂದು ಎಕ್ಸ್ಪೆರಿಮೆಂಟ್ ಭಾಳ ವಿಶೇಷ ಅನಿಸ್ತು ನನಗೆ. ಇಲ್ಲಿ ಏಳು ಎಂಟು ಒಂಬತ್ತನೇ ಕ್ಲಾಸ್ ಮಕ್ಕಳನ್ನ ಕರ್ಕೊಂಡು ಬಂದು ಅವ್ರಿಗೆ ಒಂದು ಫೋಟೋ ಎಡಿಟಿಂಗು, ಆ ಸಾಫ್ಟ್ವೇರ್ ಬಗ್ಗೆ ಒಂದು ಸ್ವಲ್ಪ ತೋರಿಸ್ಕೊಡೋದು, ಹೇಳ್ಕೊಡೋದು, ಅದು ಅವರ ನಿ ದಿನನಿತ್ಯದ ಜೀವನದಲ್ಲಿ ಬಹಳ ಉಪಯೋಗ ಆಗುತ್ತೆ. ಸ್ಕೂಲ್ ಪ್ರಾಜೆಕ್ಟ್ಸ್ಗೆ ಉಪಯೋಗ ಆಗುತ್ತೆ. ಎಲ್ಲ ರೀತಿಲೂ ಒಂದು ಸ್ಕಿಲ್ ಕಲ್ತಿದ್ದು ಒಂದು ಭರವಸೆ ಬರುತ್ತೆ ಮಕ್ಕಳಿಗೆ. ಓವರಾಲ್ ನನಗೆ ಬಹಳ ಸಂತೋಷ ಆಯಿತು. ತುಂಬ ಫಲಪ್ರದವಾಗಿದೆ ಈ ಪ್ರಯತ್ನ. ತುಂಬ ಚೆನ್ನಾಗಿ ನಡೆಯುತ್ತೆ, ಚೆನ್ನಾಗಿ ನಡೀತಾ ಇದೆ, ಹೀಗೆ ನಡ್ಕೊಂಡು ಹೋಗುತ್ತೆ ಅನ್ನೋದು ನನ್ನ ಆಶಯ.
ಈಗ ನಾವು ಮಕ್ಕಳು ಇದನ್ನು ಮಾಡಬೇಕು ಅಂತ ಹೇಳಿ ನಾವು ಒಂದು ಟ್ರಯಲ್ ನಾವು ಮಾಡಿದ್ದೀವಿ. ನಾನು ಗಮನಿಸಿದ ಹಾಗೆ ಮಕ್ಕಳು ಬಹಳ ಬೇಗ ಕಲ್ತ್ಕೋತಾರೆ. ಈಗ ನಾನು ನೋಡ್ತಾ ಇದ್ದಂಗೆ ಎಂಟನೇ ಕ್ಲಾಸು ಹುಡುಗ ಒಬ್ಬ ನೋಡಿದ್ರೆ ಒಬ್ಬನು ಡೋರೆಮಾನ್ ಆಗಲೇ ಮಾಡ್ತಾ ಇದ್ದಾನೆ, ಇನ್ನೊಬ್ಬನು ಇನ್ನೇನೋ ಕ್ರಿಯೇಟ್ ಮಾಡಿಬಿಟ್ಟಿದ್ದಾನೆ. ಅವರು creativity, the hidden talents what they have, ಅದು ಬಹಳ ಬೇಗ ಅವರು ಅಸಿಮ್ಯುಲೇಟ್ ಮಾಡ್ಕೋತಾರೆ ಅಂತ ಅನಿಸುತ್ತೆ ಒಂದು. ಎರಡನೇದು, even ಕ the concentration what they had. ಇವಾಗ ನಾವು ಬೇರೆ ಏನಕ್ಕೋ ಇದಕ್ಕೂ ಇದರಲ್ಲಾದರೆ ಅವ್ರು ಬೇರೆ ಯೋಚನೆಗಳಿಲ್ದಲೆ ಅವ್ರ ಕಾನ್ಸಂಟ್ರೇಷನ್ ಇಂಪ್ರೂವ್ ಆಗತ್ತೇನೋ ಅಂತ ಅನಿಸುತ್ತೆ. ಆ್ಯಸ್ ಎ ತಾವು ಕೌನ್ಸಿಲರ್ ಆಗಿ ನಾವು ಹೇಳೋದಾದರೆ ಮಕ್ಕಳಿಗೆ ಇದು ಒಂಥರ ಅವರ ಓದಿಗೆ ಇದು ಸ್ವಲ್ಪ ಪೂರಕವಾಗಿರ್ಬೋದು ಅಂತ ಅಂತೀರಾ?
ಖಂಡಿತ. ಅಂದರೆ ಒಂದು ರೀತಿಯಲ್ಲಿ ಇವತ್ತು ನಾವು ಸಮಾಜ ನೋಡೋದಾದರೆ ಸ್ಕ್ರೀನ್ ಟೈಮ್ ಅನ್ನೋದು ಎಲ್ಲರ ಜೀವನದಲ್ಲೂ ಎಂಟ್ರ್ ಆಗಿಬಿಟ್ಟಿದೆ. ನಮ್ಮ ಜೀವನದಿಂದ ಹಿಡಿದು ಮಕ್ಕಳ, ಸಣ್ಣ ಮಕ್ಕಳ ಜೀವನದವರೆಗೂ ಒಳಗೆ ಹೊಟ್ಟೋಗಿದೆ. ಸಣ್ಣ ಮೂರು ವರ್ಷದ ಎರಡು ವರ್ಷದ ಮಗು ಒಂದು ವಿಡಿಯೋನ ಬಟನ್ ಪ್ರೆಸ್ ಮಾಡುತ್ತೆ, ವಿಡಿಯೋ ಪ್ಲೇ ಮಾಡ್ಕೊಂಡು ಏನೋ ಮಾಡ್ತಿರುತ್ತೆ. ಅದು ಗೊತ್ತು ಎಲ್ಲಿ ಹೋಗಬೇಕು, ಏನು ಮಾಡಬೇಕು, ಯಾವ ಮಕ್ಕಳ ವಿಡಿಯೋ ನೋಡೋಕ್ಕೆ ಏನು ಮಾಡಬೇಕು. ಸೊ ಮೀಡಿಯಾ ಅನ್ನೋದು ಮಕ್ಕಳಲ್ಲಿ ಒಂದು ನ್ಯಾಚುರಲ್ ಲೈಕಿಂಗ್, ನ್ಯಾಚುರಲ್ ಸ್ಲೋಲಿ ಅದು ಅಡಿಕ್ಷನ್ನು ಆಗತ್ತೆ. ತುಂಬ ಕಡೆ ಆಗಿದೆ ಪ್ರಾಬ್ಲಮ್ಗಳು. ಆದರೆ ಮಕ್ಕಳಿಗೆ ಆ ಒಳ್ಳೆ ಟೆಕ್ನಾಲಜಿ ಎಕ್ಸ್ಪೋಷರ್ ಕೊಟ್ಟಾಗ ಅದರ ಯೂಸೇಜ್ಗಿಂತ ಹೆಚ್ಚಾಗಿ ಮೀಡಿಯಾ ನೋಡಿಕೊಂಡು, ಯಾವುದೋ ವಿಡಿಯೋ ನೋಡಿಕೊಂಡು, ಯಾವುದೋ ಆ್ಯನಿಮೆ ನೋಡ್ಕೊಂಡು ಕೂರೋದಕ್ಕೆ ಬದಲು ಅದನ್ನು ಏನೇನು ಮಾಡ್ಬೋದು, ಹೇಗೆ ಎಡಿಟ್ ಮಾಡ್ಬೋದು, ಯಾವ ರೀತಿ ಎಡಿಟ್ ಮಾಡಬೇಕು, ಈ ಥರದ್ದು ಸ್ವಲ್ಪ ವಿಶೇಷ ಗೊತ್ತಾದಾಗ ಅವ್ರ ಕ್ರಿಯೇಟಿವಿಟಿ ಇಂಪ್ರೂವ್ ಆಗೋ ಸಾಧ್ಯತೆ ತುಂಬ ಇದೆ. ಇದು ಜೊತೆಗೆ ಮಕ್ಕಳನ್ನ ಅಟ್ರ್ಯಾಕ್ಟ್ ಮಾಡೋದು ಸುಲಭ ಆಗುತ್ತೆ, ಯಾಕಂದರೆ it falls under natural flow of media. ಅವರಿಗೆ ಅದರಲ್ಲಿ ಆಗಲೇ ತುಂಬ ಆಸಕ್ತಿ ಇದೆ, ಹಾಗಾಗಿ ಇದರಲ್ಲಿ ತುಂಬ ವೇಗವಾಗಿ ಅವ್ರು ಕಲಿತಾರೆ, ನಮಗಿಂತ ಬಹಳ ಮುಂದೆ ಇರ್ತಾರೆ.
ಈಗ ಬರ್ತಾ ಇರೋ ಮಕ್ಕಳದ್ದು ಜನ್ರೇಷನ್ನು ಇನ್ನು ಮುಂದಕ್ಕೆ, ಇವಾಗ ನಾವುಗಳು ಬಂದಿದ್ದು ಬೇರೆ, ನಾವು ಶುರುನಲ್ಲಿ ಇದ್ದಿದ್ದು ಜನ್ರೇಷನ್ದು ಅದು ಬೇರೆ, ಈಗ ನಾವು ಮಿಡ್ಲ್ ಏಜ್ ಆದಮೇಲೆ ಆಗಿರೋದು ಬೇರೆ, ಈಗ ನಾವು ಫೇಸ್ ಮಾಡ್ತಾ ಇರೋದು ಅದು ಈ ಸೈಬರ್ ಕ್ರೈಮ್ ಆಗಲಿ ಇನ್ನೊಂದಾಗಲಿ, ಇದು ಬಹಳ ಈಗ ಅರ್ಜೆಂಟಾಗಿ ಬೇಕಾಗಿರೋ ನೀಡೇನು ಅಂತ ಅನಿಸುತ್ತೆ. Every day we are seeing the news, ಅವರಿಗೆ ಇಷ್ಟು ಹೋಯಿತು, ಇವರಿಗೆ ಮೂರು ಕೋಟಿ ಹೋಯಿತು, ಇವ್ರಿಗೆ ಎರಡು ಕೋಟಿ ಹೋಯಿತು ಅಂತ. So we have thought of opening one one center where there are two cyber security ಒಂದು, ಸೈಬರ್ ಕ್ರೈಮ್ ಅವೇರ್ನೆಸ್ ಒಂದು. ನಾವು ನಮ್ಮ ಇದರೊಳಗೆ ಸೈಬರ್ ಕ್ರೈಮ್ ಅವೇರ್ನೆಸ್ ಮಾಡಬೇಕು ಅನ್ನೋದು ನಮ್ಮ ಅಭಿಮತ. ನಾವು it's A loud thinking. ಅದಕ್ಕೆ ಇದಕ್ಕೆ ಹೇಗೆ ನೀವು, because ಈ ಇದರೊಳಗೆ I T ಫೀಲ್ಡಲ್ಲಿ ಇರ್ತೀರಿ, ನೋಡ್ತಾ ಇರ್ತೀರಿ, ಇದು ಅದ್ರ ಬಗ್ಗೆ ನೀವು ಏನು ಹೇಳ್ತೀರಿ? ನಾವು
ಸರ್, ಸೈಬರ್ ಕ್ರೈಮ್ ಅವೇರ್ನೆಸ್ ಅನ್ನೋದಿದೆಯಲ್ಲ, ಅದು ಇವತ್ತಿನ ಜೀವನದಲ್ಲಿ ಎಲ್ರಿಗೂ ಬೇಕು. ಯಾಕಂದರೆ ಒಂದು ಎಸ್ ಎಮ್ ಎಸ್ ಬರುತ್ತೆ, ಜನ ಗೊತ್ತಿಲ್ಲದೆ ಅದನ್ನು ಒಂದು ಲಿಂಕನ್ನು ಕ್ಲಿಕ್ ಮಾಡ್ತಾರೆ, ಅದೆಲ್ಲಿಗೋ ಕರ್ಕೊಂಡು ಹೋಗುತ್ತೆ, ಏನೇನೋ ಡೀಟೇಲ್ಸ್ ತಗೊಳುತ್ತೆ. ನಿಮ್ಮ ಕೆ ವೈ ಸಿ ಅಪ್ಡೇಟ್ ಆಗಿಲ್ಲ, ನೀವು ಅದನ್ನು ಅಪ್ಡೇಟ್ ಮಾಡಿ ತಕ್ಷಣ ಮಾಡಿ, ಇಲ್ಲದ್ರೆ ಕ್ಯಾನ್ಸಲ್ ಆಗುತ್ತೆ ನಿಮ್ಮ ಬ್ಯಾಂಕ್ ಅಕೌಂಟ್ ಅಂತ ಎಲ್ಲೋ ಬರುತ್ತೆ. ಗೊತ್ತಿಲ್ಲದವ್ರು ಅದನ್ನು ಒತ್ತು ಬಿಡ್ತಾರೆ. ಒತ್ಬಿಟ್ಟು ಹೋದಾಗ ಅಲ್ಲೆಲ್ಲ ಇವ್ರದ್ದು ಡೀಟೇಲ್ಸ್ ತೊಗೊಂಡ್ಬಿಡುತ್ತೆ, ಯಾವುದೋ ಫೇಕ್ ವೆಬ್ಸೈಟ್, ಅವರು ದುಡ್ಡು ಕಳ್ಕೊತಾರೆ ನಿಧಾನಕ್ಕೆ. ಇದು ದಿನನಿತ್ಯ ನಡೀತಿರೋ ಕೆಲಸ. ಅಂದರೆ illegal work is going on at an exponential pace in the world. So ಜನಕ್ಕೆ ಇದರಂಥ ಒಂದು ಅನುಕೂಲವಾದ್ದು, ಇದರಂಥ ಒಂದು ಉಪಯುಕ್ತವಾದ್ದು ಇನ್ನೊಂದು ಸೈಬರ್ ರಿಲೇಟೆಡ್ ಮ್ಯಾಟರ್ ಇರಲ್ಲ ಅಂತ ನನ್ನ ನಂಗೆ ಅನ್ಸುತ್ತೆ. ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಮೋಸ ಹೋಗಿರ್ತಾರೆ. ಯಾವ್ಯಾವ ರೀತಿಯಲ್ಲಿ ಮೋಸ ಮಾಡ್ತಾರೆ ಅನ್ನೋದನ್ನ ನಾವು ತಿಳಿಸಿದ್ರೆ ಜನಕ್ಕೆ ಅಷ್ಟು ಕ್ರೈಮ್ ಪ್ರಿವೆಂಟ್ ಮಾಡ್ಲಿಕ್ಕೆ ಆಗತ್ತೆ, ಮೋಸ ಹೋಗೋದು ಕಮ್ಮಿ ಆಗತ್ತೆ. ಹಾಗಂತಂದ್ರೆ ಅಲ್ಲಿ ನಿಲ್ಲಲ್ಲ ಅದು, ಒಂಥರ it's A constant effort. ನಾವು ನೀವು ಇಲ್ಲೊಂದು ಬ್ಲಾಕ್ ಮಾಡಿದ್ರೆ, ಒಂದು ದಾರಿ ಬ್ಲಾಕ್ ಮಾಡಿದ್ರೆ ಇನ್ನೊಂದು ದಾರಿ ಓಪನ್ ಮಾಡ್ಕೋತಾರೆ. ಅದನ್ನು ಬ್ಲಾಕ್ ಮಾಡೋದು ಹೇಗೆ ಅಂತ ನಾವು ಜನಕ್ಕೆ ಹೇಳು. ಇದು ಕಾನ್ಸ್ಟೆಂಟ್ ಎಫರ್ಟ್, ಯಾವಾಗಲೂ ಅಪ್ಡೇಟ್ ಆಗ್ತಿರ್ಬೇಕು, ಜನನೂ ಅಪ್ಡೇಟ್ ಆಗ್ತಿರ್ಬೇಕು. ಇಲ್ಲದ್ರೆ ಮೋಸ ಹೋಗೋದು ಕಾನ್ಸ್ಟೆಂಟ್ ಆಗಿರುತ್ತೆ ಲೈಫಲ್ಲಿ ಅನ್ಫಾರ್ಚುನೇಟ್ಲಿ. ಬಹಳ ಉಪಯೋಗ ಇದು, ತುಂಬ ಅನುಕೂಲ ಆಗುತ್ತೆ. ಪೊಲೀಸ್ ಪೊಲೀಸ್ ಜನಕ್ಕೂ ಹೇಳ್ಕೊಡ್ಬೋದು, ರೆಗ್ಯುಲರ್ ಕಾಮನ್ ಪಬ್ಲಿಕ್ಗೂ ನಾವು ಇದನ್ನ ಹೇಳ್ಕೊಡ್ಬೋದು. ಒಂದು ಮೀಡಿಯಾ ಥರ, ಒಂದು ಬ್ರಾಡ್ಕಾಸ್ಟ್ ಥರ ಮಾಡಿ ನಮ್ಮದು ಒಂದು ವೆಬ್ಸೈಟಲ್ಲಿ ಹಾಕ್ಕೊಂಡ್ರೆ ಬೇಕಾದವರೆಲ್ಲ ನೋಡಿ ಇದನ್ನು ಹೇಗೆ ನಾನು ತಿಳ್ಕೊಬಹುದು, ಎಲ್ಲಿ ಮೋಸ ಆಗುತ್ತೆ, ಏನು ಮಾಡಿದ್ರೆ ಮೋಸ ಆಗುತ್ತೆ, ಯಾವ ಥರ ಮೋಸ ಮಾಡ್ತಾರೆ. ಈಗ ನಮಗೆ I T ಕಂಪನಿಗಳಲ್ಲಿ ಈ ರೀತಿ ಟ್ರೈನಿಂಗ್ the ನಡೆಯುತ್ತೆ, ಪ್ರತಿ ವರ್ಷ ನಡೆಯುತ್ತೆ. ಹೇಗೆ ಮೋಸ ಮಾಡ್ತಾರೆ, ಯಾವ ರೀತಿ ಆಗುತ್ತೆ, ನಮಗೆ ಅದು mandatory training for all employees. M N ಸಿಗಳಲ್ಲಿ ಎಲ್ಲ ಕಂಪನಿಲೂ ಇರುತ್ತೆ. ತುಂಬ ಒಳ್ಳೆಯ ಯೋಜನೆ ಸರ್.
ನಮ್ಮ ಇದರಲ್ಲಿ ಹಂಬಲ್ ಬಿಗಿನಿಂಗ್ ನಾವು ಶುರು ಮಾಡಿದ್ದೀವಿ. ನಿಮ್ಮಂಥವರ ಸಹಕಾರ, ಗೈಡೆನ್ಸು ಬ ಇನ್ನೂ ಇರಲಿ ಅಂತ ಹೇಳಿ ನಾವು ಸುಮಾಧ್ಯಮದ ಪರವಾಗಿ ನಮಗೆ ನಮ್ಮ ವಂದನೆಗಳು ತಿಳಿಸ್ತೀವಿ.
ಸರ್, ನಮ್ಮಂಥವ್ರು ಇದಕ್ಕೆಲ್ಲ ಸ್ವಲ್ಪ ಕಮ್ಮಿ ಕೆಲಸ ಮಾಡೋದು, ನೀವು ಮಾಡೋದೇ ಬಹಳ ದೊಡ್ಡ ಕೆಲಸ. ನೀವೆಲ್ಲ ಇಷ್ಟು ವಾಲಂಟ್ರಿ ಬಂದು ಇಷ್ಟು ಸರ್ವೀಸ್ ಓರಿಯೆಂಟೇಷನ್ ಇಟ್ಕೊಂಡು ಇಷ್ಟು ಟೈಮ್ ಕೊಡ್ತೀರಿ, ಇಷ್ಟು ಯೋಚನೆಗಳು ಕೊಡ್ತೀರಿ, ಬ್ರೈನ್ ಪವರ್ ಕೊಡ್ತೀರಿ, ಒಳ್ಳೆ ಉದ್ದೇಶ ಇಟ್ಕೊಂಡಿದ್ದೀರಿ. ನಮ್ಮಂಥವ್ರ ಸಹಕಾರ ಯಾವಾಗಲೂ ಇರುತ್ತೆ ಇದಕ್ಕೆ. ತುಂಬ ಸಂತೋಷ. ನೀವು ಮಾಡುತ್ತಿರೋ ಕೆಲಸಗಳು ಬಹಳ ಸಂತೋಷ ಆಯ್ತು ನನಗೆ. ನಮಸ್ಕಾರ ಸರ್.